ನಮಸ್ತೆ ಸ್ನೇಹಿತರೆ, ಕತೆ ಕಾದಂಬರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ನಮ್ಮ ದಿನನಿತ್ಯದ ಜೀವನದಲ್ಲಿ ನಮಗೆ ಗೊತ್ತಿಲ್ಲದೆ ನಮ್ಮ ರಹಸ್ಯಗಳನ್ನು ಬೇರೆಯವರಿಗೆ ಹೇಳುತ್ತಿರುತ್ತೇವೆ. ಆ ವಿಷಯಗಳನ್ನು ಹೇಳುವುದರಿಂದ ನಮ್ಮ ಮನೆಗಳಲ್ಲಿ ಜಗಳಗಳು ನಡೆಯುತ್ತವೆ. ಅಲ್ಲಿಯವರೆಗೆ ಶಾಂತವಾಗಿದ್ದ ಮನೆಯಲ್ಲಿ ಅಶಾಂತಿ ನೆಲೆಗೊಳ್ಳುತ್ತದೆ. ನಾವು ತಿಳಿದೋ ತಿಳಿಯದೆಯೋ ಮೂರ್ಖತನದಲ್ಲಿ ಆ ರಹಸ್ಯಗಳನ್ನು ಎದುರಿನವರಿಗೆ ಹೇಳುತ್ತೇವೆ. ಅದೇ ನಮ್ಮ ದುಃಖಕ್ಕೆ ಕಾರಣವಾಗುತ್ತದೆ. ಆಗ ನಮಗೆ ಅರ್ಥವಾಗುತ್ತದೆ, ಅಯ್ಯೋ, ನಾನು ಆ ರಹಸ್ಯವನ್ನ ಹೇಳದೇ ಇದ್ದಿದ್ದರೆ ಇಂದು ನನಗೆ ದುಃಖ ಉಂಟಾಗುತ್ತಿರಲಿಲ್ಲ, ಅದು ಪೂರ್ತಿಯಾಗಿ ನಾನು ಮಾಡಿದ ತಪ್ಪೇ ಎಂದುಕೊಳ್ಳುತ್ತೇವೆ. ನಾನು ಇಂದು ನಿಮಗೆ ಒಂದು ಅದ್ಭುತವಾದ ಕಥೆಯನ್ನು ಹೇಳುತ್ತೇನೆ. ಈ ಕಥೆಯಲ್ಲಿ ನಮ್ಮ ಪ್ರಾಣ ಹೋದರೂ ಯಾರಿಗೂ ಹೇಳಬಾರದ ಏಳು ವಿಷಯಗಳನ್ನು ವಿವರಿಸುತ್ತೇನೆ. ಅವುಗಳನ್ನು ನೀವು ನಿಮ್ಮ ಜೀವನದಲ್ಲಿ ಆಚರಿಸಿದರೆ ನಿಮಗೆ ಯಾವ ದುಃಖವೂ ಉಂಟಾಗುವುದಿಲ್ಲ. ಜೀವನ ಪೂರ್ತಿ ಬಹಳ ಸುಖವಾಗಿ ಜೀವಿಸುತ್ತೀರಿ. ವೀಕ್ಷಕರೇ, ಕಥೆಯನ್ನ ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಮೆಂಟ್ನಲ್ಲಿ ಜೈ ಕೃಷ್ಣ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕಥೆಯನ್ನು ಪ್ರಾರಂಭಿಸೋಣ. ಅವಂತಿಪುರ ಎಂಬ ನಗರದಲ್ಲಿ ರಾಮು ಎಂಬ ವ್ಯಕ್ತಿ ವಾಸಿಸುತ್ತಿದ್ದನು. ಅವನು ಬಹಳ ಬಡವನು. ಅವನ ಬಳಿ ಸ್ವಲ್ಪವೂ ಹಣವಿರಲಿಲ್ಲ. ಅವನು ಏನಾದರೂ ಕೆಲಸ ಮಾಡೋಣ ಎಂದು ಎಷ್ಟೇ ಹುಡುಕಿದರೂ ಅವನಿಗೆ ಯಾವ ಕೆಲಸವೂ ಸಿಗಲಿಲ್ಲ. ಅವನನ್ನು ಯಾರೂ ಕೆಲಸಕ್ಕೆ ಸೇರಿಸಿಕೊಳ್ಳುತ್ತಿರಲಿಲ್ಲ. ಒಂದು ದಿನ ಅವನ ಹೆಂಡತಿ ಅವನ ಬಳಿ ಬಂದು ಹೇಳುತ್ತಾಳೆ, ನೋಡಿ, ಮನೆ ನಡೆಯುವುದು ಬಹಳ ಕಷ್ಟವಾಗಿದೆ. ಇನ್ನು ನೀವು ಯಾವ ಕೆಲಸವನ್ನು ಮಾಡುತ್ತಿಲ್ಲ. ಹೀಗಾದರೆ ನಾವು ಹೇಗೆ ಬದುಕುತ್ತೇವೆ ಎಂದು ಕೇಳುತ್ತಾಳೆ. ಆಗ ರಾಮು ಹೇಳುತ್ತಾನೆ, ನಾನು ಕೆಲಸಕ್ಕಾಗಿ ಬಹಳ ಪ್ರಯತ್ನ ಪಡುತ್ತಿದ್ದೇನೆ. ಯಾರ ಬಳಿ ಹೋಗಿ ಕೆಲಸ ಕೇಳಿದರೂ ನಮಗೆ ಕೆಲಸದವರು ಬೇಕಾಗಿಲ್ಲ ಎಂದು ಹಿಂದಕ್ಕೆ ಕಳಿಸುತ್ತಿದ್ದಾರೆ. ನಾನು ಕೆಲಸಕ್ಕಾಗಿ ಹುಡುಕಿ ಹುಡುಕಿ ಸುಸ್ತಾಗಿದ್ದೇನೆ. ನನಗೇನು ಅರ್ಥವಾಗುತ್ತಿಲ್ಲ. ಇನ್ನು ನಾನು ಹಣವನ್ನು ಹೇಗೆ ಸಂಪಾದಿಸಲಿ? ನನ್ನ ಮಕ್ಕಳನ್ನ ನಿನ್ನನ್ನು ಹೇಗೆ ಪೋಷಿಸಲಿ? ನನಗೆ ತುಂಬ ಭಯವಾಗುತ್ತಿದೆ ಎಂದು ಹೇಳುತ್ತಾನೆ. ಆಗ ಅವನ ಹೆಂಡತಿ ಚೆನ್ನಾಗಿ ಯೋಚಿಸಿ ಹೇಳುತ್ತಾಳೆ, ನೀವು ಕೆಲಸಕ್ಕಾಗಿ ಒಬ್ಬ ವ್ಯಾಪಾರಿಯ ಬಳಿಗೆ ಒಂದೇ ಒಂದು ಸಲ ಮಾತ್ರ ಹೋಗಿದ್ದೀರಿ. ಅವನು ಕೆಲಸ ಇಲ್ಲ ಎಂದು ಹೇಳಿದರೆ ಇನ್ನು ನೀವು ಎಂದಿಗೂ ಆ ವ್ಯಾಪಾರಿಯ ಬಳಿಗೆ ಹೋಗುವುದಿಲ್ಲ. ನಿಮಗೆ ಏನಾದರೂ ಕೆಲಸ ಬೇಕಾದರೆ ಪದೇ ಪದೇ ಅವರನ್ನ ಬೇಡಿಕೊಳ್ಳಬೇಕು. ನಮ್ಮ ಅವಶ್ಯಕತೆ, ನಮ್ಮ ಬಡತನವನ್ನು ಅವರಿಗೆ ವಿವರಿಸಿ ಹೇಳಬೇಕು. ಆಗಲೇ ಅವರು ನಿಮ್ಮ ಅವಶ್ಯಕತೆಗಳನ್ನು ಅರ್ಥ ಮಾಡಿಕೊಂಡು ನಿಮಗೆ ಖಂಡಿತ ಕೆಲಸ ಕೊಡುತ್ತಾರೆ. ನೀವು ನಾಚಿಕೆ ಪಡದೆ ಅವರಿಗೆ ನಮ್ಮ ಪರಿಸ್ಥಿತಿಯನ್ನು ಪೂರ್ತಿಯಾಗಿ ವಿವರಿಸಿ, ನಮಗೆ ಆ ಕೆಲಸ ಎಷ್ಟು ಮುಖ್ಯ ಎಂದು ಅವರಿಗೆ ವಿವರಿಸಿ ಹೇಳಿ. ಹಾಗೆ ಮಾಡಿದರೆ ನಿಮಗೆ ಖಂಡಿತ ಕೆಲಸ ಸಿಗುತ್ತದೆ ಎಂದು ಹೇಳುತ್ತಾಳೆ. ಹೆಂಡತಿ ಹೇಳಿದ ಮಾತುಗಳನ್ನು ಕೇಳಿದ ರಾಮು ಮರುದಿನ ಕೆಲಸಕ್ಕಾಗಿ ಮೊದಲು ಹೋದ ವ್ಯಾಪಾರಿಯ ಬಳಿಗೆ ಮತ್ತೆ ಹೋಗುತ್ತಾನೆ. ಈ ಬಾರಿ ಆ ವ್ಯಾಪಾರಿಗೆ ನಮಸ್ಕರಿಸುತ್ತಾ ಹೇಳುತ್ತಾನೆ, ನನಗೆ ಈ ಕೆಲಸ ಬಹಳ ಅವಶ್ಯಕ. ನಾನು ಬಹಳ ಬಡವ. ನಾನು ಬಹಳ ಕಷ್ಟದಲ್ಲಿದ್ದೇನೆ. ನಾನು ನನ್ನ ಹೆಂಡತಿ ಮಕ್ಕಳನ್ನ ಪೋಷಿಸಲಾಗುತ್ತಿಲ್ಲ. ನೀವು ನನಗೆ ಎಷ್ಟು ಸಂಬಳ ಕೊಟ್ಟರೂ ಪರವಾಗಿಲ್ಲ, ಆದರೆ ಕೆಲಸ ಮಾತ್ರ ಕೊಡಿ. ಇಲ್ಲದಿದ್ದರೆ ನಾನು ತುಂಬ ಕಷ್ಟಪಡುತ್ತೇನೆ ಎಂದು ಹೇಳುತ್ತಾನೆ.
ಅವನ ಮಾತುಗಳನ್ನು ಕೇಳಿದ ವ್ಯಾಪಾರಿಗೆ ಅವನ ಮೇಲೆ ಕನಿಕರ ಉಂಟಾಗಿ ಅವನನ್ನು ಕೆಲಸಕ್ಕೆ ಸೇರಿಸಿಕೊಳ್ಳುತ್ತಾನೆ. ಇನ್ನು ಪ್ರತಿದಿನ ಎಷ್ಟೋ ಸಂತೋಷದಿಂದ ತನ್ನ ಕೆಲಸವನ್ನ ಮಾಡಿಕೊಂಡು ಇರುತ್ತಿದ್ದನು. ಹೀಗೆ ಸ್ವಲ್ಪ ಕಾಲ ಕಳೆದು ಹೋಗುತ್ತದೆ. ಅವನಿಗೆ ಕೆಲಸ ಸಿಕ್ಕಂತೆಂಬ ಸಂತೋಷವಾಗಿದ್ದರೂ ಅವನಿಗೆ ಉಳಿದವರಿಗಿಂತ ಬಹಳ ಕಡಿಮೆ ಸಂಬಳ ಸಿಗುತ್ತಿತ್ತು. ತಾನು ಮಾಡುವ ಕೆಲಸವನ್ನೇ ಬೇರೆಯವರು ಮಾಡುತ್ತಿದ್ದರು, ಆದರೆ ಅವರಿಗೆ ಸಂಬಳ ಹೆಚ್ಚಾಗಿ ಸಿಗುತ್ತಿತ್ತು. ಒಂದು ದಿನ ರಾಮು ಆ ವ್ಯಾಪಾರಿಯ ಬಳಿಗೆ ಹೋಗಿ, ನೋಡಿ, ನಾನು ಮಾಡುವ ಕೆಲಸವನ್ನೇ ಉಳಿದವರು ಮಾಡುತ್ತಿದ್ದಾರೆ. ನಾವೆಲ್ಲರೂ ಸಮಾನವಾಗಿ ಕೆಲಸ ಮಾಡುತ್ತಿದ್ದೇವೆ. ಆದರೆ ಅವರಿಗೆ ನೀವು ಸಂಬಳ ಹೆಚ್ಚಾಗಿ ಕೊಡುತ್ತಿದ್ದೀರಿ. ನನಗೆ ಮಾತ್ರ ಅವರಿಗಿಂತ ಬಹಳ ಕಡಿಮೆ ಸಂಬಳ ಕೊಡುತ್ತಿದ್ದೀರಿ. ಏಕೆ ಹೀಗೆ ಮಾಡುತ್ತಿದ್ದೀರಿ ಎಂದು ಕೇಳುತ್ತಾನೆ. ಈ ಮಾತುಗಳನ್ನು ಕೇಳಿದ ವ್ಯಾಪಾರಿ ಹೇಳುತ್ತಾನೆ, ನಿಜಕ್ಕೂ ನನಗೆ ಕೆಲಸದವರು ಬೇಕಾಗಿರಲಿಲ್ಲ. ಆದರೆ ನಿನಗೆ ಈ ಕೆಲಸ ತುಂಬ ಅವಶ್ಯಕ ಎಂದು ನೀನು ಕೇಳಿಕೊಂಡಿದ್ದಕ್ಕೆ ನಾನು ನಿನಗೆ ಈ ಕೆಲಸವನ್ನು ಕೊಟ್ಟು ಸಂಬಳ ಕೊಡುತ್ತಿದ್ದೇನೆ. ನಾನು ನಿನಗೆ ಮಾಡಿದ್ದಕ್ಕೆ ನೀನು ನನಗೆ ಧನ್ಯವಾದ ಹೇಳಬೇಕು. ಆದರೆ ನೀನು ನನ್ನನ್ನು ಪ್ರಶ್ನಿಸುತ್ತಿದ್ದೀಯಾ ಎಂದು ಕೋಪಗೊಳ್ಳುತ್ತಾನೆ. ಇನ್ನು ರಾಮು ಏನು ಹೇಳಲಾಗದೆ ಮೌನವಾಗಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಏಕೆಂದರೆ ಆ ವ್ಯಾಪಾರಿ ಹೇಳಿದ್ದು ನಿಜವಾಗಿತ್ತು. ಅವನ ಅವಶ್ಯಕತೆಗಳನ್ನು ನೋಡಿ ಅವನಿಗೆ ಕೆಲಸ ಕೊಟ್ಟಿದ್ದನು. ಇನ್ನು ರಾಮು ಈ ವಿಷಯವನ್ನ ಮೆಲ್ಲ ಮೆಲ್ಲಗೆ ತನ್ನ ಬಂಧುಗಳಿಗೆ, ಸ್ನೇಹಿತರಿಗೆ ಹೇಳಲು ಪ್ರಾರಂಭಿಸುತ್ತಾನೆ. ನಮ್ಮ ವ್ಯಾಪಾರಿ ಎಲ್ಲರಿಗೂ ಒಂದೇ ರೀತಿ ಸಂಬಳ ಕೊಡುವುದಿಲ್ಲ. ನಾನು ಎಷ್ಟೇ ಕೆಲಸ ಮಾಡಿದರೂ ನನಗೆ ಬಹಳ ಕಡಿಮೆ ಸಂಬಳ ಕೊಡುತ್ತಿದ್ದಾನೆ. ನಮ್ಮ ವ್ಯಾಪಾರಿ ಒಳ್ಳೆಯವನಲ್ಲ ಎಂದು ಎಲ್ಲರಿಗೂ ಹೇಳಿಕೊಂಡು ತಿರುಗುತ್ತಿದ್ದನು. ಹೀಗೆ ಕಾಲ ಕಳೆಯುತ್ತಲೇ ಇತ್ತು. ರಾಮು ತನ್ನ ಕೆಲಸವನ್ನು ತಾನು ಮಾಡಿಕೊಂಡು ಹೋಗುತ್ತಿದ್ದನು. ಇನ್ನು ವ್ಯಾಪಾರಿ ಉಳಿದವರಿಗಿಂತ ಹೆಚ್ಚು ಕೆಲಸವನ್ನ ರಾಮು ಕೈಯಿಂದಲೇ ಮಾಡಿಸುತ್ತಿದ್ದನು. ಆದರೆ ಸಂಬಳ ಮಾತ್ರ ಎಲ್ಲರಿಗಿಂತ ಕಡಿಮೆ ಕೊಡುತ್ತಿದ್ದನು. ಇದು ರಾಮುಗೆ ಇಷ್ಟವಾಗುತ್ತಿರಲಿಲ್ಲ. ಇನ್ನು ಅವನಿಗೆ ನಿಧಾನವಾಗಿ ಕೆಲಸದ ಮೇಲೆ ಆಸಕ್ತಿಯು ಕಡಿಮೆಯಾಯಿತು. ಬೆಲೆ ಇಲ್ಲದ ಕಡೆ ನಾನು ಕೆಲಸ ಮಾಡುವುದಿಲ್ಲ ಎಂದು ಇನ್ನು ಕೆಲವು ದಿನಗಳಲ್ಲೇ ಆ ಕೆಲಸವನ್ನು ಬಿಟ್ಟು ಮನೆಯಲ್ಲೇ ಇರುತ್ತಾನೆ. ಮತ್ತೆ ಈ ಕತೆ ಮೊದಲಿನಂತೆ ಬಂದಿತು. ಮನೆ ನಡೆಸುವುದು ಕಷ್ಟವಾಯಿತು. ಇನ್ನು ರಾಮು ತನ್ನ ಸಂಬಂಧಿಕರನ್ನು, ಸ್ನೇಹಿತರನ್ನು ಸಹಾಯ ಮಾಡಿ ಎಂದು ಕೇಳುತ್ತಾನೆ. ಆದರೆ ಯಾರೂ ಸಹಾಯ ಮಾಡುವುದಿಲ್ಲ. ಎಲ್ಲರೂ ಅವನನ್ನು ತಪ್ಪಿಸಿಕೊಂಡು ತಿರುಗುತ್ತಿದ್ದಾರೆ. ಎಲ್ಲರೂ ಅವನ ಮುಂದೆ ಇದ್ದಾಗ ಮಾತ್ರ ಅವನ ಪರಿಸ್ಥಿತಿಯನ್ನ ನೋಡಿ ಕನಿಕರ ತೋರಿಸಿದಂತೆ ನಟಿಸುತ್ತಿದ್ದರು. ಆದರೆ ಅವನ ಹಿಂದೆ ಮಾತ್ರ ಇವನೊಬ್ಬ ಮೂರ್ಖ, ಕೆಲಸ ಬಿಟ್ಟು ಸುಮ್ಮನೆ ಮನೆಯಲ್ಲಿ ಕುಳಿತಿದ್ದಾನೆ, ತಿನ್ನಲು ಊಟವೂ ಸರಿಯಾಗಿಲ್ಲ. ಈಗ ನಾವು ಇವನಿಗೆ ಹಣವನ್ನು ಸಾಲವಾಗಿ ಕೊಟ್ಟರೂ ಅದನ್ನ ಇವನು ಮತ್ತೆ ಕೊಡುವುದಿಲ್ಲ, ಇವನಿಗೆ ಕೆಲಸ ಮಾಡಲು ಬರುವುದಿಲ್ಲ ಎಂದುಕೊಳ್ಳುತ್ತಿದ್ದರು. ಎಲ್ಲರೂ ರಾಮು ಮನೆಗೆ ಬಂದು ದೊಡ್ಡದಾಗಿ ಜ್ಞಾನ ಬೋಧನೆ ಮಾಡುತ್ತಿದ್ದರು. ಆದರೆ ಯಾರೂ ಸಹಾಯ ಮಾಡಲು ಮುಂದೆ ಬರುತ್ತಿರಲಿಲ್ಲ. ಈ ಲೋಕದಲ್ಲಿ ಮಾತು ಹೇಳುವವರು ಬಹಳ ಜನ ಇರುತ್ತಾರೆ. ಆದರೆ ಏನಾದರೂ ಕಷ್ಟ ಬಂದರೆ ಮಾತ್ರ ಆಸರೆಯಾಗಲು ನಾವಿದ್ದೀವಿ ಎಂದು ಯಾರೂ ಸಹಾಯ ಮಾಡಲು ಮಾತ್ರ ಮುಂದೆ ಬರುವುದಿಲ್ಲ. ಹೀಗೆ ಸ್ವಲ್ಪ ದಿನ ಕಳೆಯುತ್ತದೆ. ಒಂದು ದಿನ ರಾಮು ಸ್ನೇಹಿತನೊಬ್ಬನು ರಾಮುಗೆ ಹೇಳುತ್ತಾನೆ, ನಮ್ಮ ಪಕ್ಕದ ಊರಿನಲ್ಲಿ ಒಬ್ಬ ಸಾಧು ವಾಸಿಸುತ್ತಿದ್ದಾನೆ. ಅವನು ಪ್ರತಿಯೊಬ್ಬರ ಸಮಸ್ಯೆಗಳಿಗೂ ಪರಿಹಾರ ತೋರಿಸುತ್ತಿದ್ದಾನೆ. ನೀನು ಸಹ ಅವನ ಬಳಿ ಹೋಗು, ಖಂಡಿತ ನಿನ್ನ ಸಮಸ್ಯೆ ಪರಿಹಾರವಾಗುತ್ತದೆ ಎಂದು ಹೇಳುತ್ತಾನೆ. ಆಗ ರಾಮು ಮರುದಿನ ಬೆಳಗ್ಗೆ ಆ ಸಾಧುವಿನ ಬಳಿ ಹೋಗಿ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ ನಡೆದಿರುವುದೆಲ್ಲವನ್ನೂ ಅವರಿಗೆ ಹೇಳುತ್ತಾನೆ. ಆಗ ಸಾಧು ಹೇಳುತ್ತಾರೆ, ಮಗು, ನಿನ್ನ ಈ ಸಮಸ್ಯೆಗಳೆಲ್ಲಕ್ಕೂ ನೀನೇ ಕಾರಣ. ನಿನ್ನ ಮೂರ್ಖತನದಿಂದಲೇ ನಿನಗೆ ಸಮಸ್ಯೆಗಳು ಬಂದಿವೆ. ನಿನಗೆ ನಿಜವಾಗಿಯೂ ಜ್ಞಾನವೇ ಇದ್ದರೆ ಇಷ್ಟು ಸಮಸ್ಯೆಗಳು ಬರುತ್ತಿರಲಿಲ್ಲ. ನಿನ್ನ ಅವಿವೇಕದಿಂದ ನೀನು ನಡೆಯುತ್ತಿರುವ ದಾರಿಯಲ್ಲಿ ನೀನು ಮುಳ್ಳುಗಳನ್ನು ಹಾಕಿಕೊಂಡಿದ್ದೀಯ. ಮಗು, ನಾನು ನಿನಗೆ ಇಂದು ಅತ್ಯಂತ ಜ್ಞಾನವಂತವಾದ ಪ್ರತಿ ಮನುಷ್ಯನಿಗೂ ತನ್ನ ಜೀವನದಲ್ಲಿ ಎಷ್ಟು ಉಪಯೋಗವಾಗುವ ಏಳು ವಿಷಯಗಳನ್ನು ಹೇಳುತ್ತೇನೆ. ಅವುಗಳನ್ನು ಯಾವುದೇ ಪರಿಸ್ಥಿತಿಯಲ್ಲಿಯೂ ಎದುರಿನವರಿಗೆ ಹೇಳಬಾರದು. ಅವುಗಳನ್ನು ನಿನ್ನ ಜೀವನದಲ್ಲಿ ಅನುಸರಿಸಿದರೆ ಈಗಿರುವ ದುಃಖಗಳೆಲ್ಲ ತೊಲಗಿ ಹೋಗಿ ಇನ್ನು ಜೀವನದುದ್ದಕ್ಕೂ ಎಷ್ಟು ಸುಖವಾಗಿ ನಿನ್ನ ಜೀವನವನ್ನು ಕಳೆಯುತ್ತೀಯ ಮಗು. ಆ ಏಳು ವಿಷಯಗಳಲ್ಲಿ ಮೊದಲನೆಯದು ಅತಿ ಮುಖ್ಯವಾದದ್ದು, ನಿನ್ನ ಅಸಹಾಯಕತೆಯನ್ನು, ನಿನ್ನ ದೀನ ಸ್ಥಿತಿಯನ್ನು ಯಾರಿಗೂ ಹೇಳಬೇಡ. ನಿನ್ನ ದೀನ ಸ್ಥಿತಿಯನ್ನು, ಅಸಹಾಯಕತೆಯನ್ನು ಎದುರಿನವರಿಗೆ ಹೇಳಿ ಅವರಿಂದ ದಯೆಯನ್ನು ಮತ್ತು ಸಹಾನುಭೂತಿಯನ್ನು ಪಡೆಯಬಾರದು. ಈ ದಿನ ಅವರು ನಿನ್ನ ಪರಿಸ್ಥಿತಿಯನ್ನು ನೋಡಿ ನಿನಗೆ ಸಹಾಯ ಮಾಡಿದರೂ ಮರುದಿನ ಬೇರೆಯವರ ಮುಂದೆ ನಿನ್ನ ಬಗ್ಗೆ ತಪ್ಪಾಗಿ ಹೇಳುತ್ತಾರೆ. ನಿನಗೆ ಸ್ವಲ್ಪವೂ ಅವರು ಬೆಲೆ ಕೊಡುವುದಿಲ್ಲ. ಅದಕ್ಕೆ ಯಾರ ಮುಂದೆಯೂ ನಮ್ಮ ಸ್ಥಿತಿಯನ್ನು ಹೇಳಿಕೊಳ್ಳಬಾರದು. ನಮ್ಮ ಮನೆಯಲ್ಲಿ ಎರಡು ಒಣಗಿದ ರೊಟ್ಟಿಗಳಿದ್ದರೂ ಸರಿ, ಅವುಗಳನ್ನು ತಿಂದು ಮಲಗಬೇಕು. ಆದರೆ ಆ ವಿಷಯವನ್ನು ಮಾತ್ರ ಬೇರೆಯವರಿಗೆ ಹೇಳಬಾರದು. ಬೇರೆಯವರ ಮುಂದೆ ಮಾತ್ರ ಸಾಮಾನ್ಯವಾಗಿ ಜೀವಿಸಬೇಕು. ಒಂದು ಸಲ ಯೋಚಿಸು, ನಿನ್ನ ದೀನ ಸ್ಥಿತಿಯ ಬಗ್ಗೆ ಎದುರಿನವರಿಗೆ ಏಕೆ ಹೇಳಿಕೊಳ್ಳುತ್ತೀಯಾ? ಅವರಿಂದ ಸಹಾನುಭೂತಿ ಪಡೆಯಲು ಅಥವಾ ಆರ್ಥಿಕವಾಗಿ ಸಹಾಯ ಪಡೆಯಲು ತಾನೆ. ಹಾಗೆ ಮಾಡಿದರೆ ಎದುರಿನವರು ನಿನ್ನನ್ನು ಅವರ ಪ್ರಯೋಜನಗಳಿಗಾಗಿ ಬಳಸಿಕೊಳ್ಳುತ್ತಾರೆ. ಏಕೆಂದರೆ ನಿನ್ನ ಅವಶ್ಯಕತೆ ಅವರಿಗೆ ತಿಳಿದಿರುತ್ತದೆ. ನೀನು ಅದಕ್ಕಾಗಿ ಯಾವ ಕೆಲಸವನ್ನಾದರೂ ಮಾಡುತ್ತೀಯಾ ಎಂದು ಅವರಿಗೆ ತಿಳಿದಿರುತ್ತದೆ. ಅಂತಹ ಸಮಯದಲ್ಲಿ ಅವರು ನಿನ್ನನ್ನು ಬಳಸಿಕೊಳ್ಳುತ್ತಾರೆ. ಅದಕ್ಕೆ ನಮ್ಮ ಅವಶ್ಯಕತೆಗಳನ್ನು, ದೀನ ಸ್ಥಿತಿಯನ್ನು, ನಮ್ಮ ಅಸಹಾಯಕತೆಯನ್ನು ಯಾರಿಗೂ ಹೇಳಬಾರದು. ಇನ್ನು ಯಾರಿಗೂ ಹೇಳಬಾರದು ಎನ್ನುವ ಎರಡನೇ ವಿಷಯ, ನಾವು ಹಿಂದೆ ಮಾಡಿದ ತಪ್ಪುಗಳನ್ನು ಹಾಗೂ ನಾವು ಮುಂದೆ ಮಾಡಲಿರುವ ಮುಖ್ಯವಾದ ಕೆಲಸಗಳ ಬಗ್ಗೆ ಯಾರಿಗೂ ಹೇಳಬಾರದು. ಒಂದು ಸಲ ಯೋಚಿಸು, ನಾವು ಹಿಂದೆ ಮಾಡಿದ ತಪ್ಪುಗಳನ್ನು ಬೇರೆಯ ವ್ಯಕ್ತಿಗೆ ಹೇಳಿದರೆ ಆ ತಪ್ಪುಗಳು ಸರಿಯಾಗುವುದಿಲ್ಲ. ಅಂತಹ ಸಮಯದಲ್ಲಿ ಅವುಗಳನ್ನು ಬೇರೆಯವರಿಗೆ ಹೇಳುವುದರಿಂದ ಏನು ಪ್ರಯೋಜನ? ನಾವೇ ನಮ್ಮ ತಪ್ಪುಗಳನ್ನು ಹೊರಗೆ ಹಾಕಿಕೊಂಡ ಹಾಗೆ ಆಗುತ್ತದೆ. ಹಾಗೆ ಮಾಡುವುದರಿಂದ ಎದುರಿನ ವ್ಯಕ್ತಿಯ ದೃಷ್ಟಿಯಲ್ಲಿ ನಾವು ತಪ್ಪು ವ್ಯಕ್ತಿಯಾಗಿ ಉಳಿದು ಬಿಡುತ್ತೇವೆ. ಅದಕ್ಕೆ ನಾವು ಹಿಂದೆ ಮಾಡಿದ ತಪ್ಪುಗಳನ್ನು ಯಾರಿಗೂ ಹೇಳಬಾರದು. ಹಾಗೆಯೇ ನಾವು ಮುಂದೆ ಮಾಡಬೇಕೆಂದುಕೊಂಡಿರುವ ಮುಖ್ಯವಾದ ಕೆಲಸಗಳನ್ನು ಕೂಡ ಎದುರಿನ ವ್ಯಕ್ತಿಗೆ ಹೇಳಬಾರದು. ನಾವು ಮಾಡಲಿರುವ ಕೆಲಸದ ಬಗ್ಗೆ ಎದುರಿನ ವ್ಯಕ್ತಿಗಳಿಗೆ ಅವಶ್ಯಕತೆಯೇ ಇಲ್ಲ. ಅಂಥವರಿಗೆ ನಾವು ಮುಂದೆ ಮಾಡುವ ಕೆಲಸದ ಬಗ್ಗೆ ಏಕೆ ಹೇಳಬೇಕು? ನಾವು ಆ ವ್ಯಕ್ತಿಗೆ ನಾವು ಮುಂದೆ ಈ ಕೆಲಸವನ್ನು ಮಾಡುತ್ತೇವೆ ಎಂದು ಹೇಳಿದ ಕೆಲಸವನ್ನು ಒಂದು ವೇಳೆ ಆ ಕೆಲಸವನ್ನು ಪೂರ್ಣಗೊಳಿಸಲಾಗದಿದ್ದರೆ ನಾವು ಯಾರಿಗೆ ಮೊದಲೇ ಆ ಕೆಲಸದ ಬಗ್ಗೆ ವಿವರಿಸಿ ಹೇಳಿದ್ದೀವೋ ಆ ವ್ಯಕ್ತಿಯ ಮುಂದೆ ನಾವು ಕೀಳಾಗಿ ಕಾಣಿಸುತ್ತೇವೆ. ಇನ್ನು ಯಾರಿಗೂ ಹೇಳಬಾರದ ಮೂರನೆಯ ವಿಷಯವೇನೆಂದರೆ, ನಮ್ಮ ಮನೆಯಲ್ಲಿ ನಡೆದ ಯಾವುದೇ ವಿಷಯವಾದರೂ ಸರಿ, ಅದು ಚಿಕ್ಕದಾಗಲಿ ದೊಡ್ಡದಾಗಲಿ, ಒಳ್ಳೆಯದಾಗಲಿ ಕೆಟ್ಟದಾಗಲಿ, ಯಾವುದೇ ಪರಿಸ್ಥಿತಿಯಲ್ಲಿ ಹೊರಗಿನವರಿಗೆ ಹೇಳಬಾರದು. ನಮ್ಮ ಮನೆಯಲ್ಲಿರುವ ತಂದೆ ತಾಯಿಗಳೊಂದಿಗೆ ಆಗಲಿ, ಹೆಂಡತಿಯೊಂದಿಗೆ ಆಗಲಿ, ನಮ್ಮ ಮಕ್ಕಳೊಂದಿಗೆ ಆಗಲಿ, ಯಾವುದೋ ಒಂದು ವಿಷಯವನ್ನು ಅವರೊಂದಿಗೆ ಒಳ್ಳೆಯದೋ ಕೆಟ್ಟದೋ ಏನೋ ಒಂದು ಮಾತನಾಡಿಕೊಳ್ಳುತ್ತೇವೆ. ಆ ಮಾತುಗಳು ನಮ್ಮ ಮನೆಯನ್ನು ದಾಟಿ ಹೊರಗೆ ಹೋಗಬಾರದು. ಒಂದು ವೇಳೆ ಯಾರಾದರೂ ಈ ವಿಷಯಗಳನ್ನು ಹೊರಗಿನವರಿಗೆ ಹೇಳಿದರೆ ನಾವೇ ಅವರಿಗೆ ನಮ್ಮ ಬಗ್ಗೆ ತಪ್ಪಾಗಿ ಮಾತನಾಡಿಕೊಳ್ಳುವ ಅವಕಾಶ ಕೊಟ್ಟ ಹಾಗೆ ಆಗುತ್ತದೆ. ಆ ವಿಷಯ ಒಬ್ಬರೊಂದಿಗೆ ನಿಲ್ಲದೆ ಊರಿನಲ್ಲಿರುವ ಎಲ್ಲರಿಗೂ ತಿಳಿದು ಹೋಗುತ್ತದೆ. ಇಂದಿನ ಸಮಾಜದಲ್ಲಿ ಇದೇ ನಡೆಯುತ್ತಿದೆ. ನಮ್ಮ ಮನೆಯಲ್ಲಿ ಜಗಳ ನಡೆದರೆ ಅವುಗಳನ್ನು ತೆಗೆದುಕೊಂಡು ಹೋಗಿ ಬಂಧುಗಳಿಗೆ, ಅಕ್ಕಪಕ್ಕದವರಿಗೆ ಹೇಳುತ್ತಿರುತ್ತಾರೆ. ಹೀಗೆ ಮಾಡುವುದರಿಂದ ನಿಮಗೆ ಏನು ಲಾಭವೂ ಇರುವುದಿಲ್ಲ. ಅಷ್ಟೇ ಅಲ್ಲದೆ ಆ ಜಗಳಗಳು ಮತ್ತಷ್ಟು ಹೆಚ್ಚುತ್ತಲೇ ಇರುತ್ತವೆ. ಅದಕ್ಕೆ ಯಾವುದೇ ವಿಷಯಗಳಿದ್ದರೂ ಸರಿ, ಎಲ್ಲರೂ ಸೇರಿ ಮನೆಯಲ್ಲೇ ಬಗೆಹರಿಸಿಕೊಳ್ಳಿ. ಮನೆ ಒಳಗಿನ ವಿಷಯಗಳು ಬಾಗಿಲು ದಾಟಿ ಹೊರಗೆ ಹೋಗಬಾರದು. ಇನ್ನು ಯಾರಿಗೂ ಹೇಳಬಾರದ ನಾಲ್ಕನೇ ವಿಷಯವೆಂದರೆ, ಇದು ಅತಿ ಮುಖ್ಯವಾದದ್ದು. ನಮ್ಮ ಸಂಪಾದನೆಯನ್ನು ಯಾವುದೇ ಪರಿಸ್ಥಿತಿಯಲ್ಲೂ ಎದುರಿನವರಿಗೆ ಹೇಳಬಾರದು. ಏಕೆಂದರೆ ಒಂದು ಸಲ ಯೋಚಿಸಿ, ನಮಗೆ ಸಂಪಾದನೆ ಹೆಚ್ಚಾಗಿ ಬರುತ್ತದೆ ಎಂದು ನಮ್ಮ ಸ್ನೇಹಿತರಿಗೆ ಹೇಳಿದರೆ ಆ ಸ್ನೇಹಿತನಿಗೆ ಏನಾದರೂ ಒಂದು ಆರ್ಥಿಕ ಸಮಸ್ಯೆ ಬಂದರೆ ಅವನು ಖಂಡಿತವಾಗಿಯೂ ನಿನ್ನ ನೆನಪನ್ನೇ ಮಾಡಿಕೊಳ್ಳುತ್ತಾನೆ. ಏಕೆಂದರೆ ನಿನ್ನ ಸಂಪಾದನೆ ಅವನಿಗೆ ತಿಳಿದಿರುತ್ತದೆ. ಆದ್ದರಿಂದ ನೀನು ಮಾತ್ರ ಅವನಿಗೆ ಸಹಾಯ ಮಾಡಬಲ್ಲೆ ಎಂದುಕೊಳ್ಳುತ್ತಾನೆ. ಅವನು ಬಂದು ನಿನ್ನನ್ನು ಸಹಾಯ ಕೇಳುತ್ತಾನೆ. ನೀನು ಸಹಾಯ ಮಾಡಿದರೆ ಎಲ್ಲ ಚೆನ್ನಾಗಿಯೇ ಇರುತ್ತದೆ. ಒಂದು ವೇಳೆ ನೀನು ಬೇರೆ ಕಾರಣಗಳಿಂದ ಅವನಿಗೆ ಸಹಾಯ ಮಾಡಲಾಗದಿದ್ದರೆ ಆಗ ಆ ವ್ಯಕ್ತಿ ನಿನ್ನ ಬಗ್ಗೆ ಹೀಗೆ ಅಂದುಕೊಳ್ಳುತ್ತಾನೆ, ಇವನು ಚೆನ್ನಾಗಿಯೇ ಸಂಪಾದಿಸುತ್ತಾನೆ, ಇವನ ಬಳಿ ಬಹಳ ಹಣವಿದೆ, ಇವನು ಅಂದುಕೊಂಡರೆ ನನಗೆ ಸಹಾಯ ಮಾಡಬಲ್ಲ, ಆದರೆ ಬೇಕೆಂದೇ ನನಗೆ ಸಹಾಯ ಮಾಡುತ್ತಿಲ್ಲ ಎಂದುಕೊಳ್ಳುತ್ತಾನೆ. ಇನ್ನು ಆ ದಿನದಿಂದ ನಿಮ್ಮ ಸ್ನೇಹ ಕೂಡ ಕೆಟ್ಟು ಹೋಗುತ್ತದೆ. ಒಂದು ವೇಳೆ ನಿನ್ನ ಸಂಪಾದನೆ ಕಡಿಮೆಯಾಗಿದ್ದರೆ ನಿಮ್ಮನ್ನ ನೋಡಿ ನಗುತ್ತಾರೆ, ಕೀಳಾಗಿ ನೋಡುತ್ತಾರೆ. ಒಂದು ವೇಳೆ ನೀವು ಹೆಚ್ಚಾಗಿ ಸಂಪಾದಿಸಿದರೆ ಆರ್ಥಿಕವಾಗಿ ಸಹಾಯ ಮಾಡಿ ಎಂದು ಕೇಳುತ್ತಾರೆ.
ಆರ್ಥಿಕ ಸಹಾಯ ಮಾಡದಿದ್ದರೆ ಬಂಧುಗಳು, ಸ್ನೇಹಿತರು ಎಲ್ಲರೂ ದೂರವಾಗುತ್ತಾರೆ. ಅದಕ್ಕೆ ನಮ್ಮ ಸಂಪಾದನೆಯ ಬಗ್ಗೆ ಯಾರಿಗೂ ಹೇಳಬಾರದು. ಐದನೆಯದು, ನಿಮ್ಮ ಬಲ ಮತ್ತು ದೌರ್ಬಲ್ಯಗಳನ್ನು ಮರೆಮಾಚಿ. ಇನ್ನು ಯಾರಿಗೂ ಹೇಳಬಾರದ ಐದನೇ ವಿಷಯವೆಂದರೆ ಬಲ ಮತ್ತು ದೌರ್ಜನ್ಯಗಳ ಬಗ್ಗೆ ಯಾರಿಗೂ ಹೇಳಬಾರದು. ಮೊದಲಿಗೆ ಪ್ರತಿ ಮಾನವನು ತನ್ನ ಬಲಗಳನ್ನು ದೌರ್ಬಲ್ಯಗಳನ್ನು ತಿಳಿದುಕೊಳ್ಳಬೇಕು. ಹಾಗೆಯೇ ಅವುಗಳನ್ನು ಯಾರಿಗೂ ಹೇಳಬಾರದು. ನಮ್ಮ ದೌರ್ಬಲ್ಯದ ಬಗ್ಗೆ ಎದುರಿನವರಿಗೆ ಹೇಳಿದರೆ ಯಾವುದೋ ಒಂದು ವಿಷಯದಲ್ಲಿ ನಮ್ಮ ದೌರ್ಬಲ್ಯವನ್ನು ಉಪಯೋಗಿಸಿಕೊಂಡು ಅವನು ಪ್ರಯೋಜನ ಪಡೆಯುತ್ತಾನೆ. ಒಂದು ವೇಳೆ ನಮ್ಮ ಬಲದ ಬಗ್ಗೆ ಎದುರಿನವನಿಗೆ ತಿಳಿದರೆ ಅದಕ್ಕೆ ತಕ್ಕಂತೆ ಯುದ್ಧಗಳನ್ನು ರಚಿಸಿ ನಮ್ಮನ್ನು ಸೋಲಿಸುತ್ತಾನೆ. ಅದಕ್ಕೆ ನಮ್ಮ ದೌರ್ಬಲ್ಯಗಳು ಬಲಗಳು ಯಾರಿಗೂ ಹೇಳಬಾರದು. ಅಷ್ಟೇ ಏಕೆ, ನಮ್ಮ ಸ್ವಂತ ಗಂಡ ಹೆಂಡತಿಗೂ ಕೂಡ ನಮ್ಮ ಬಲಗಳು ಮತ್ತು ದೌರ್ಬಲ್ಯಗಳು ಹೇಳಬಾರದು. ಇಂದು ಇರುವ ಪರಿಸ್ಥಿತಿ ನಾಳೆ ಇರುವುದಿಲ್ಲ. ಕಾಲ ಯಾವಾಗಲಾದರೂ ಬದಲಾಗಬಹುದು. ಸ್ವಂತದವರು ಶತ್ರುಗಳಾಗಿ ಬದಲಾಗಬಹುದು. ಅಂತಹ ಸಮಯದಲ್ಲಿ ನಮ್ಮ ದೌರ್ಬಲ್ಯಗಳು ಅವರಿಗೆ ತಿಳಿದರೆ ನಮ್ಮನ್ನು ಒಂದು ಕೈ ಆಟ ಆಡಿಸುತ್ತಾರೆ. ಇನ್ನು ಆರನೇ ವಿಷಯ, ನಿಮ್ಮ ಸ್ನೇಹಿತರು ಮತ್ತು ಶತ್ರುಗಳ ಬಗ್ಗೆ ಹೇಳಬೇಡಿ. ಇನ್ನು ಆರನೇ ವಿಷಯ, ನಮ್ಮ ಆಪ್ತ ಸ್ನೇಹಿತರು ಯಾರು, ನಮ್ಮ ಶತ್ರುಗಳು ಯಾರು ಎಂದು ಎದುರಿನವರಿಗೆ ಹೇಳಬಾರದು. ನಮ್ಮ ಆಪ್ತ ಸ್ನೇಹಿತನ ಬಗ್ಗೆ ಎದುರಿನವರಿಗೆ ಹೇಳಿದರೆ ನಿನ್ನ ಸ್ನೇಹವನ್ನು ಕೆಡಿಸುವ ಅಪಾಯವಿದೆ. ಎಲ್ಲರೂ ಹಾಗೆ ಮಾಡದೇ ಇರಬಹುದು, ಆದರೆ ಶತ್ರು ಮಾತ್ರ ಆ ಪ್ರಯತ್ನವನ್ನೇ ಖಂಡಿತ ಮಾಡುತ್ತಾನೆ, ನಿಮ್ಮನ್ನು ಬೇರ್ಪಡಿಸುವ ಪ್ರಯತ್ನ ಮಾಡುತ್ತಾನೆ. ಹಾಗೆಯೇ ನಮ್ಮ ಶತ್ರು ಯಾರು ಎಂದು ಕೂಡ ಯಾರಿಗೂ ಹೇಳಬಾರದು. ಏಕೆಂದರೆ ಇಂದು ನಿನ್ನೊಂದಿಗೆ ಸ್ನೇಹದಿಂದಿರುವ ವ್ಯಕ್ತಿ ನಾಳೆ ನಿನಗೆ ಶತ್ರುವಾದರೆ ಅವನು ನೇರವಾಗಿ ನಿನ್ನ ಶತ್ರುವಿನೊಂದಿಗೆ ಕೈಜೋಡಿಸಿ ನಿನ್ನನ್ನು ನಾಶ ಮಾಡುವ ಪ್ರಯತ್ನ ಮಾಡುತ್ತಾನೆ. ಅದಕ್ಕೆ ಎಷ್ಟೇ ಆಪ್ತ ಸ್ನೇಹಿತನಾದರೂ ನಿನ್ನ ಶತ್ರುವಿನ ಬಗ್ಗೆ ಮಾತ್ರ ಹೇಳಬಾರದು. ಏಳನೇ ವಿಷಯವೆಂದರೆ ನಿಮ್ಮ ದಾನದ ಬಗ್ಗೆ ಪ್ರಚಾರ ಮಾಡಬೇಡಿ. ಇನ್ನು ಕೊನೆಯದು ಏಳನೆಯದು, ನೀನು ದಾನ ಮಾಡಿದರೆ ಆ ದಾನ ಮಾಡಿದ ವಿಷಯವನ್ನು ಯಾರಿಗೂ ಹೇಳಬಾರದು. ಹಾಗೆ ಎಲ್ಲರಿಗೂ ತಿಳಿಯುವಂತೆ ದಾನ ಮಾಡಿದರೆ ಆ ದಾನ ವ್ಯರ್ಥವಾಗುತ್ತದೆ. ಆ ಫಲಿತಾಂಶ ಕೂಡ ನಿನಗೆ ಲಭಿಸುವುದಿಲ್ಲ. ನಾನು ಇಷ್ಟು ದೊಡ್ಡದಾಗಿ ದಾನ ಮಾಡುತ್ತಿದ್ದೇನೆ ಎಂದು ಹೇಳಿಕೊಳ್ಳಬಾರದು. ಅದು ನಿನ್ನ ಅಹಂಕಾರವಾಗಿ ಬದಲಾಗುತ್ತದೆ. ಅದಕ್ಕೆ ದಾನವನ್ನು ಗುಪ್ತವಾಗಿ ಮಾಡಬೇಕು. ಬಲಗೈಯಿಂದ ದಾನ ಮಾಡಿದರೆ ಆ ವಿಷಯ ಎಡಗೈಗೆ ತಿಳಿಯಬಾರದು. ಮಗು, ಈ ಏಳು ವಿಷಯಗಳನ್ನು ಯಾರು ತಮ್ಮ ಜೀವನದಲ್ಲಿ ಪಾಲಿಸುತ್ತಾರೋ ಅವರು ತಮ್ಮ ಜೀವನದಲ್ಲಿ ಯಾವಾಗಲೂ ಸುಖವಾಗಿ ಬಹಳ ಸಂತೋಷವಾಗಿ ತಮ್ಮ ಜೀವನದಲ್ಲಿ ಜೀವಿಸುತ್ತಾರೆ. ಹಾಗೆಯೇ ಅವರ ಮನೆಯಲ್ಲಿ ಯಾವುದೇ ಜಗಳಗಳು ನಡೆಯುವುದಿಲ್ಲ ಎಂದು ಹೇಳುತ್ತಾನೆ. ಆ ಗುರುಗಳು ಹೇಳಿದ ಮಾತುಗಳನ್ನು ಕೇಳಿದ ರಾಮು ಗುರುಗಳಿಗೆ ಧನ್ಯವಾದಗಳನ್ನು ಹೇಳಿ ಅಲ್ಲಿಂದ ತನ್ನ ಮನೆಗೆ ಹೊರಟು ಹೋಗುತ್ತಾನೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆಯೇ ಕಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರಿಬೇಡಿ. Thanks for watching.